ಹಿಂದೆ ನಿಮ್ಮ C N twenty three news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ನಾವು ನಿಮಗೆ ತೋರಿಸುತ್ತಿರುವುದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಸಿಬ್ಬಲಗುಡ್ಡೆ ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ತೆರಳಲು ಕೊಪ್ಪ ಮಾರ್ಗವಾಗಿ ಎರಡು ಕಿಲೋಮೀಟರ್ ಕ್ರಮಿಸಿ ಅಲ್ಲಿಂದ ಎಡಕ್ಕೆ ತಿರುವಿದರೆ ಎಂಟು ಏಳೆಂಟು ಕಿಲೋಮೀಟರ್ನಲ್ಲಿ ಈ ದೇವಸ್ಥಾನ ಸಿಗುತ್ತದೆ. ಇಲ್ಲಿ ನೋಡ್ರಿ, ಮೀನುಗಳು ಶೃಂಗೇರಿ ಮಾದರಿಯಲ್ಲೇ ಮೀನುಗಳು ಒಂದೇ ಪ್ರದೇಶದಲ್ಲಿ ಸಾವಿರಾರು ಮೀನುಗಳು ಸಿಗುತ್ತವೆ. ಇಲ್ಲಿ ವಿಶೇಷವೆಂದರೆ ಈ ಸಿಬ್ಬಲು ತೊನ್ನು ಇಂಥಗಳಿಗೆ ಇಲ್ಲಿ ಹರಕೆ ಹೊತ್ತುಕೊಂಡು ಕೊಂಡರೆ ಇಲ್ಲಿ ಹರಕೆ ಈಡೇರುತ್ತದೆ ಎಂಬುದು ಇಲ್ಲಿನ ವಿಶೇಷ. ಇಲ್ಲಿ ಶೃಂಗೇರಿ ಮಾದರಿಯಲ್ಲಿಯೇ ಒಂದೇ ಪ್ರದೇಶದಲ್ಲಿ ಸಾವಿರಾರು ಮೀನುಗಳು ಸಿಗುತ್ತದೆ. ಇಲ್ಲಿ ಭಕ್ತರು ಮೀನುಗಳಿಗೆ ಆಹಾರವನ್ನು ಹಾಕುವುದು ಇಲ್ಲಿನ ವಿಶೇಷವಾಗಿದೆ. ಈ ಈ ಸೊಬ್ಬಲು ತೊನ್ನು ಮುಂತಾದವಕ್ಕೆ ಹರಕೆ ಕೊಟ್ಟಿಕೊಂಡರೆ ಇಲ್ಲಿ ತೀರುತ್ತದೆ ಎಂಬುದು ಇಲ್ಲಿನ ವಿನಾಯಕನ ವಿಶೇಷ.